ಸುಮ್ಮನೆ ಏನೋ ಬರೀತಾನೆ ಅಂತ. ಆದರೆ ಈ ವಂದನಾರ್ಪಣೆ ಬಹಳ ವಿಚಿತ್ರ ಆಗಿದೆ. ಪೂರ್ತಿ ನನ್ನ ತಮ್ಮನೇ ತೊಗೊಂಬಿಟ್ಟ, ಅಂದರೆ ನಮ್ಮ ಅಣ್ಣ, ನಮ್ಮ ಬಾಸ್, ಅವನೇ ಎಲ್ಲದಕ್ಕೂ ಬಂದು ಬಂದು ಮಾತಾಡ್ತಾನೆ, ನನಗೆ ಕೊಡ್ತಾನೇ ಇಲ್ಲ. ಅಯ್ಯೋ, ಮನೆಯೊಳಗೆ ಸ್ವಲ್ಪ ನನಗೆ ಇದಾಯಿತು, ಐದು ನಿಮಿಷ ಕೊಡ್ತೀನಿ ಕಣೋ, ನಿಂಗೆ ಏಳು ನಿಮಿಷ ಕೊಡ್ತೀನಿ ಅಂತ. ನಾಗೇಶ್ ಬರ್ದೋಗಿದ್ರೆ ನಂಗೆ ಏನೂ ಸಿಗ್ತಾನೇ ಇಲ್ಲ, ಮಾಸ್ಟರ್ ಅವನು. ನಾನು ಈ ಶಬ್ದಾರ್ಥಕೋಶ ಬಿಡುಗಡೆ ಮಾಡಬೇಕಾದ್ರೆ ಒಂದೂವರೆ ವರ್ಷ ಕಾಲ ಥಿಂಕ್ ಮಾಡಿದೆ. ಭಾಳ ಕ್ಲಿಷ್ಟವಾದಂಥ ಕೆಲಸ ಇದು, ಗೊತ್ತು ನನಗೆ. ಯಾವತ್ತು ಒಂಬತ್ತು ಹಸ್ತಪ್ರತಿಗಳನ್ನು ಹಂಪ ನಾಗರಾಜಯ್ಯನವರು ಪರಿಷತ್ತಿಗೆ ಸೇರಿಸಿ ಅದನ್ನು ರೆಫರೆನ್ಸ್ ಲೈಬ್ರರಿನಲ್ಲಿ ಇಟ್ಟಿದ್ದರು, ಹಸ್ತಪ್ರತಿ ಸೆಕ್ಷನ್ನಲ್ಲಿ ಇಟ್ಟಿರಲಿಲ್ಲ, ನಂಗೆ ಗೊತ್ತಿರಲಿಲ್ಲ. ಎರಡನೇ ಸತಿ ಪ್ರಯತ್ನ ಮಾಡಿದಾಗ ಅದು ಸಿಕ್ತು ನನಗೆ. ಅಷ್ಟು ಹಸ್ ಒಂಬತ್ತು ಹಸ್ತಪ್ರತಿಗಳನ್ನು ನೋಡಿದೆ. ಫಸ್ಟ್ ಕಾಣಿದಾಗಲೇ ಹೇಳಿದಾಗೇ ಶಬ್ದಾರ್ಥಕೋಶ. ಅವತ್ತಿಂದ ನಾನು ಒಂದೂವರೆ ವರ್ಷ ಥಿಂಕ್ ಮಾಡಿದೆ. ಅದು ಯಾಕೆ ತೇಲ್ ಬಂತು, ಏಯ್ಟಿ ಒನ್ನಲ್ಲಿ ಕೊಟ್ಟಿದ್ದ ಪುಸ್ತಕದ ಜೊತೆಯಲ್ಲಿ ಸಿಕ್ಸ್ಟಿ ಸೆವೆನ್ನಿಂದ ಯಾಕೆ ಬಂತು ಅಂತ ಹೇಳಿ ಥಿಂಕ್ ಮಾಡಿ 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 ಕಡೆಗೆ ಡಿಸೈಡ್ ಮಾಡಿಬಿಟ್ಟೆ. ಇದಕ್ಕೇನೋ ಒಂದು ಇದಿದೆ, ಜೀವ ಇದೆ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಬಿಟ್ಟು ಎಲ್ಲ ಮಾಡಿ ಮಾಡಿದೆ. ನನ್ನ ತಮ್ಮನು ಒಪ್ಕೊಂಡ. ಅವನು ಡಿಸೈಡು ಮಾಡಿಬಿಟ್ಟೆ, ಯಾವುದು ಡೇಟು ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಿಡಬೇಕು, ಬಿಡುಗಡೆ ಮಾಡಬೇಕು ಅಂತ ಹೇಳ್ದ. ಆಯಿತು ಅಂತಂದೆ. ಒಂದು ವರ್ಷ ನಾವು ಮಾಡಿದ್ದೀವಿ ಅದನ್ನು. ಆಮೇಲೆ ಫಂಕ್ಷನ್ ಮಾಡಬೇಕಾದಾಗ ಯಾರನ್ನು ಕರಿಬೇಕು ಅಂತಾಯಿತು. ನಾವು ಈ ಟೈಮ್ನಲ್ಲಿ ಮಾಯಾಚಂದ್ರ ಅವ್ರನ್ನ ನಾವು ನೆನೆಸ್ಕೋಬೇಕು. ಅವರ ಬೆಂಬಲ ಇಲ್ಲದೇ ಇದ್ದಿದ್ದರೆ ನಮಗೆ ಈ ಮುಖ್ಯ ಅತಿಥಿಗಳು ಸಿಗ್ತಾ ಇರಲಿಲ್ಲ. She took lot of interest in all these people. ಚನ್ನಬಸಪ್ಪನವ್ರ ಮನೆಗೆ ನಾವು ಹೋದಾಗ ಅವ್ರ ತಾಯಿ ಬಂದಿದ್ರು ಜೊತೇಲಿ. ಇವರು ಆತ್ಮೀಯವಾಗಿ ನೋಡಿಕೊಂಡ್ರು. ಅವ್ರ ಮಗಳು ಸಹಿತ ನಮ್ಮನ್ನು ಆತ್ಮೀಯವಾಗಿ ಬರಮಾಡಿಕೊಂಡು, ಆಗಲಿ ನಿಮಗೆ ಮುನ್ನುಡಿ ಬರ್ಸ್ಕೊಡ್ತೀನಿ, ಅವ್ರು ಬರೋದಕ್ಕೆ ಮಾಡ್ತೀನಿ ಅಂತ ಅವ್ರು ಮಾಯಾಚಂದ್ರನೂ ಹೇಳಿದ್ರು, ಅವ್ರ ತಾಯಿನೂ ಹೇಳಿದ್ರು ಮತ್ತು ಅವ್ರ ಮಗಳು ಹೇಳಿದ್ರು, ಅಶೂರೆನ್ಸ್ ಮಾಡಿದ್ರು. ನಮಗದು ಒಂಥರ ಮೊರೇಲಿ we were boosted, ನಮ್ಮ ಎಫರ್ಟ್ಸು ವರ್ಕೌಟ್ ಆಗಿದೆ ಅಂತ. ಇನ್ನೊಂದು ಏನು ಅಂತಂದರೆ, ವಿಶ್ವೇಶ್ವರ ಭಟ್ಟು ಅವರು ಪ್ರಪಂಚನೆಲ್ಲ ಸುತ್ತಾನೇ ಇರ್ತಾರೆ. ಅವರು ನಾನು ಬೇತಾಳ ಥರ ಹಿಡಿದ್ಬಿಟ್ಟೆ ಅವ್ರನ್ನ. ಅವರು ಫ್ರಾನ್ಸ್ನಲ್ಲಿದ್ದಾಗಲೂ ಫೋನ್ ಹೊಡೆದೆ, ಆದರೆ ರೆಸ್ಪಾಂಡ್ ಮಾಡೋರು. ಅದು that appreciate. ನೀವು ಎರಡು ದಿವಸ ಬಿಟ್ಕೊಂಡು ಮಾಡಿ ಅಂತಂದರು, ಇಷ್ಟೊತ್ತಿಗೆ ಮಾಡಿ ಅಂತಂದರು, ಮಾಡಿದೆ. ನಾನು ಜರ್ಮನಿನಲ್ಲಿದ್ದೀನಿ, ನಾಡಿದ್ದು ಮಾಡಿ ಅಂತಂದರು, ಆಯಿತು ಅಂತಂದೆ. ಎರಡು ದಿವಸ ಆದಮೇಲೆ ಮಾಡಿದೆ. ಸ್ವಿಟ್ಜರ್ಲ್ಯಾಂಡ್ನಲ್ಲಿದ್ದೀನಿ, ಆಮೇಲೆ ಮಾಡಿ ಮೂರು ದಿವಸ.
ಇನ್ನೊಂದು ಸತಿ ಮಾಡಿದೆ, ನಾನು ಡೆಲ್ಲಿನಲ್ಲಿದ್ದೀನಿ, ಆಮೇಲೆ ಮಾಡಿ ಅಂತ ಮಾಡಿದೆ. ಇವನೇನೋ ಬೇತಾಳ, ಇವನು ಬಿಡಲ್ಲ ನನ್ನ ಅಂತ ಹೇಳ್ಬಿಟ್ರು. ಕಡೆಗೆ ಸರ್ ನಿಮ್ಮದೊಂದು ಹತ್ತು ನಿಮಿಷ ದರ್ಶನ ಕೊಡಿ ಸರ್, ನಿಮ್ಮನ್ನು ಭೇಟಿ ಮಾಡಬೇಕು ಅಂತ ಕೇಳಿದೆ. ಆಗಲಿ ಬನ್ನಿ, ಎಂಟೂವರೆಗೆ ಫೋನ್ ಮಾಡಿ ಅಂತಂದರು. ಎಂಟೂವರೆಗೆ ಫೋನ್ ಮಾಡಿ ಇವತ್ತು ಹನ್ನೆರಡುವರೆಗೆ ಬನ್ನಿ ಅಂತಂದರು. ಸ್ವಲ್ಪ ಅವರು ವಿಶ್ವವಾಣಿ ಸ್ವಲ್ಪ ಹುಡುಕೋದು ಸ್ವಲ್ಪ ತೊಂದರೆ ಆಯಿತು, ಯಾಕಂದರೆ ಅಡ್ರೆಸ್ ಸ್ವಲ್ಪ ತಪ್ಪಿತ್ತು. ಕಡೆಗೆ ವಿಶ್ವವಾಣಿ ಅಂತ ಗೂಗಲ್ನಲ್ಲಿ ಹಾಕಿದ್ವಿ, ಅವ್ರ ಮನೆ ಗೊತ್ತಿತ್ತು. ನಾವು ಒಂದು ಐದು ನಿಮಿಷ ಟೈಮ್ ಕೊಡ್ಬೋದು ಅಂತ ಇದ್ವಿ. ಅವರು ತುಂಬ ಎಮೋಷನಲ್ ಆಗಿ ಮಾತಾಡ್ಬಿಟ್ರು, ತುಂಬ ಎಮೋಷನಲ್ ಆಗೋದ್ರು. ನಮಗೂ ಹಂಗೆ ಆಗೋಯ್ತು. ಅವ್ರಿಗೆ ನಾವು ಹೇಳಿದ್ವಿ, ಸರ್ ಇದಕ್ಕೊಂದು ಮುನ್ನುಡಿ ಬರ್ಕೊಡ್ಬೇಕು ಮತ್ತು ತಾವು ಬರಬೇಕು ಸಭೆಗೆ ಹದಿನೇಳನೇ ತಾರೀಕಿಗೆ ಅಂತ. ಆಗಲಿ ಬರ್ಕೊಡ್ತೀನಿ. ಆ ಮುನ್ನುಡಿ ಬರೋಕ್ಕೆ ಒಂದು ಮೂಡ್ ಬರಬೇಕು, ಆಮೇಲೆ ಕಂಟೆಂಟ್ಸ್ ಬರಬೇಕು, ಮತ್ತು ಕರ್ತೃವಿನ ಪರಿಚಯನೂ ಬರಬೇಕು. ಅದನ್ನು ಮೂಡ್ ಬರ್ಬೇಕಾದ್ರೆ ಅವ್ರು ಟ್ರಾವೆಲ್ ಮಾಡ್ತಿದ್ರೆ ಮೂಡಲ್ಲಿ ಬರುತ್ತೆ. ಕಡೆಗೆ ಡೆಲ್ಲಿನಲ್ಲಿ ಹೋಗ್ತಾ ಇದ್ದೀನಿ, ಅದನ್ನು ಮಾಡಿ ನಿಮಗೆ ಮೂರು ಗಂಟೆ ಹೊತ್ತಿಗೆ ಕಳಿಸ್ಕೊಡ್ತೀನಿ ಅಂತಂದರು. ಮೂರು ಗಂಟೆ ಆಯಿತು, ನಾಲ್ಕು ಗಂಟೆ ಆಯಿತು, ಬರಲೇ ಇಲ್ಲ. ಆಮೇಲೆ ಲ್ಯಾಂಡ್ಲೈನಿಗೆ ಫೋನ್ ಮಾಡಿ ನಮ್ಮ ಮಗಳು ರಿಸೀವ್ ಮಾಡಿದ್ರು. ಇವತ್ತು ಐದೂವರೆಗೆ ಬರುತ್ತೆ ಅಂತಂದು ಫಸ್ಟ್ ಕ್ಲಾಸಾಗಿ ಬರ್ಕೊಟ್ಬಿಟ್ರು. ಅವರೇನೇ ಭಾಷೆ ಅನ್ನೋದು ಒಂದು ನದಿ, ನಿಘಂಟು ಅನ್ನೋದೊಂದು ಅಣೆಕಟ್ಟು ಅನ್ನೋದನ್ನು ಒಂದು ಕಂಪೇರ್ ಮಾಡಿ ನನ್ನ ತಾರಣ್ಣವ್ರಿಗೆ ಟ್ರಿಬ್ಯೂಟ್ ಕೊಟ್ಟರು. ಅವರಿಗೆ ನಾನು ತುಂಬ ಚಿರಋಣಿಯಾಗಿದ್ದೀನಿ. ದಯವಿಟ್ಟು ನಾನು ಬೇತಾಳ ಅಲ್ಲ, ಪರ್ಸಿವಿರೆನ್ಸ್ ಇದೆ ನನಗೆ, ತುಂಬ ಡಿಟರ್ಮಿನೇಷನ್ ಇದೆ. ಹಾಗೇ ನಮ್ಮ ತಟ್ ಅಂತ ಹೇಳ್ತಾರಲ್ಲ ಸೋಮೇಶ್ವರರು, ಅವರು ನವಂಬರ್ ಸಿಕ್ಸ್ಟೀನ್ತ್ ಇಲ್ಲೊಂದು ಫಂಕ್ಷನ್ ನಡೀತು, ಆರು ಪುಸ್ತಕಗಳನ್ನು ಬಿಡುಗಡೆ ಮಾಡ್ತು. ಆ ಟೈಮ್ನಲ್ಲಿ ಅವರಿಗೆ ಸನ್ಮಾನ ಮಾಡಿದ್ರು. ಅವ್ರ ದಂಪತಿಗಳಿಬ್ಬರು ಬಂದು ಸನ್ಮಾನ ತೊಗೊಂಡ್ರು. ಆವಾಗ ನೋಡಿದ್ದಷ್ಟೇ, ನನ್ನ ತಮ್ಮ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಅವರು ನೀವೇನು ಬರೋಕ್ಕೂ ಹೋಗಲೇಬೇಡಿ, ನೀವೇನು ಮಾಡಬೇಡಿ, ನಾನು ಬಂತೀನಿ, ಸುಮ್ಮನೆ ಇದ್ಬಿಡಿ, ಮಾಯಾ ಚಂದ್ರ ಅವ್ರು ಹೇಳಿದ ಮೇಲೆ ನಾನು ಬರಲೇಬೇಕಾಗತ್ತೆ ಅಂಥೇಳಿ ಅವ್ರು ಹಾಕಿದ್ರು. ಸರಿ, ಅವರು ಬಂದಿದ್ದಾರೆ, ಅವರಿಗೆ ನಾನು ಚಿರಋಣಿ ಆಗ್ತೀವಿ ನಮ್ಮ ಫ್ಯಾಮಿಲಿ ಅಂತ ಹೇಳಿ ವಂದನೆಗಳನ್ನ ಕೊಡ್ತೀನಿ. ಹಾಗೇನೆ ನಾನು ಹಂಪ ನಾಗರಾಜಯ್ಯನ ಮಗಳು ಅಂತ ನಂಗೆ ಗೊತ್ತಿರಲಿಲ್ಲ ಆರ್ತಿಯವರು. ನಾವು ಹಂಪ ನಾಗರಾಜಯ್ಯನವ್ರಿಗೆ ಎಷ್ಟು ಚಿರಋಣಿ ಆಗಿರ್ಬೇಕು. ಅವರೊಬ್ಬರು ಒಂದು ಲೆಟ್ರ್ ಕೊಡದೆ ಹೋಗಿದ್ದಿದ್ದರೆ, ಅಕ್ನಾಲೇಜ್ಮೆಂಟ್ ಲೆಟ್ರ್ ಕೊಡದೆ ಹೋಗಿದ್ದಿದ್ರೆ ಯಾವುದು ನಡೀತಿರ್ಲಿಲ್ಲ. ಆ ಒಂಬತ್ತು ಕೃತಿಗಳನ್ನು ಹುಡ್ಕೊಂಡು ಹೋದಾಗ ಈ ಕನ್ನಡ ಶಬ್ದಾರ್ಥಕೋಶ ಸಿಕ್ಕಿದ್ದು. ಆ ಒಂದು ಲೆಟರ್ ಅದು ನಮ್ಮ ಮನೆಯವರ ಹೆಸರಿಗೆ ಕೊಟ್ಟಿದ್ದು, ನಮ್ಮ ತಂದೆ ಹೆಸರಿಗೆ ಒಂದು ಎರಡು ಪ್ರತಿಗಳು ಕೊಟ್ಟಿದ್ದು. ಹಂಪ ನಾಗರಾಜಯ್ಯನವರಿಗೆ ನಾವು ಯಾವಾಗಲೂ ಚಿರಋಣಿ ಆಗಿರ್ತೀವಿ. ಅದೇ ರೀತಿ ಅವರ ಮಗಳಿಗೂ ಸ್ವಲ್ಪ ಮಾಡ್ತಾರೆ. ನಾವು ನಾನು ನನ್ನ ತಮ್ಮನಿಗೆ ಹೇಳಿದೆ, ನಾನು ಇವನು ಏನು ಬೇಡ ಅಂತ ಹೇಳಿದಾರೆ ಕಣೋ, ಹಾಗೆ ಹೀಗೆ ನೋಡು, ಹಾಗೆಲ್ಲ ಬೇಡ, ಮರ್ಯಾದೆ ಅಲ್ಲ, ಹೋಗಲೇಬೇಕು, ಅವ್ರನ್ನ ಮೀಟ್ ಮಾಡಲೇಬೇಕು ಅಂತಂದೆ, ಕರಿಬೇಕು, ಮರ್ಯಾದೆ ಇರಲಿ ಅಂತಂದು. ನಾವಿಬ್ಬರು ಹೋದ್ವಿ, ನಮಗೊಂದು ಐದು ನಿಮಿಷ ಟೈಮ್ ಕೊಡ್ಬೋದು ಅಂತ ಹೋದ್ವಿ. ಆದರೆ ವಿಶ್ವಾಸವಾಗಿ ಆತ್ಮೀಯತೆ ಅಂತ ಮಾಡಿ ನಮ್ಮ ಕಾರು ಒಳಗೆ ಹೋಗೋ ತನಕ ಎದ್ದು ಬಂದರು ಹೋದರು. ಅದು ಬಹಳ ಒಂದು ಆತ್ಮೀಯತೆಯನ್ನು ತೋರಿಸಿದ್ರು. ಆ ಆತ್ಮೀಯತೆ ನಾವು ಎಲ್ಲೂ ಕಂಡಿರಲಿಲ್ಲ. ಅದಕ್ಕೆಲ್ಲ ಸತ್ ನಾಲ್ಕು ನಮ್ಮ ಹಿರಿಯರು ಇದ್ದಾರಲ್ಲ ಸತ್ಯನಾರಾಯಣವರು, ನಮ್ಮ ಫ್ಯಾಮಿಲಿಗೆ ಹೆಡ್ ಅವರು. ಅವ್ರಿಗಿರೋ ಮೆಮೊರಿ ಕಂಪ್ಯೂಟರ್ಸ್ಗೂ ಇಲ್ಲ, ಜ್ಞಾಪಕ ಇಟ್ಕೊಳ್ಳಿ. ನೈನ್ಟೀನ್ ಥರ್ಟಿ ಫೈವಿಂದ ಇವತ್ತರ ತನಕ ಯಾರು ನೋಡಿದ್ರು ಅವ್ರ ಹೆಸರು ಹೇಳ್ತಾರೆ, ಅವ್ರ ಕಥೆನೂ ಹೇಳ್ಬಿಡ್ತಾರೆ. ಅವ್ರ ಹತ್ರ ಹುಷಾರಾಗಿರಿ ಯಾರು. ಅವ್ರು ನಮ್ಮ ತಂದೆಯನ್ನು ಅರ್ಥ ಮಾಡ್ಕೊಂಡವರು, ನಮ್ಮ ಸೋದರತೆಯನ್ನು ಅರ್ಥ ಮಾಡ್ಕೊಂಡವರು, ನಮ್ಮ ತಾಯಿನ ಅರ್ಥ ಮಾಡ್ಕೊಂಡವರು, ನಮ್ಮ ಅಕ್ಕನ ನಮ್ಮ ತಾತನ ಅರ್ಥ ಮಾಡ್ಕೊಂಡವರು ಒಬ್ಬರೇನೆ. ಒಳ್ಳೆ ಮೆಮೊರಿ. ಬೇಕಾದ್ರೆ ಕಂಪ್ಯೂಟರ್ಸ್ ಬೇಕಾದ್ರೆ ಅವ್ರನ್ನ ಪ್ಯಾರಲಲ್ ಮಾಡಿ ಇಟ್ಕೋಬೋದು, ಮಾಡಿ ಇಟ್ಕೋಬೋದು. ಅವರು ನಮಗೆ ಬೆಂಬಲವಾಗಿ ನಿಂತಿದ್ದಾರೆ. ಈ ಶಬ್ದಾರ್ಥ ಕೋಶದಲ್ಲಿ ಅವರು ಹಿಂದೆ ಭಾಳ ಚೆನ್ನಾಗಿ ಓಡಾಡಿದ್ದಾರೆ. ಪರಿಷತ್ತಿಗೆಲ್ಲ ನಮ್ಮ ತಂದೆ ಜೊತೆ ಎಲ್ಲ ಓಡಾಡಿ ಮಾಡಿದ್ದಾರೆ. ಅವರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಮತ್ತು ಇಲ್ಲಿ ಬಂದಿರುವ ಎಲ್ಲ ಸಭಾವಿಕರಿಗೂ, ನನ್ನ ಆತ್ಮೀಯ ಗೆಳೆಯರಿಗೂ ಮತ್ತು ನನ್ನ ಆತ್ಮೀಯ ಬಂಧುಗಳಿಗೂ ಸಹಿತ ನಾನು ಕೃತಜ್ಞತೆ ವಹಿಸ್ತೀನಿ. ನೀವುಗಳು ದಯವಿಟ್ಟು ಇದೇ ಥರ ನಮಗೆ ಪ್ರೋತ್ಸಾಹಿಸಬೇಕು ಅಂತ ನಾನು ಕೇಳ್ಕೊತೀನಿ. ಇದಾದ ಮೇಲೆ ದಯವಿಟ್ಟು ಎಲ್ಲರೂ ಸ್ವಲ್ಪ ಲಘು ಭೋಜನ ಮಾಡಬೇಕು ಅಂತ ಕೇಳ್ಕೊತೀನಿ. ಆಮೇಲೆ ನಮ್ಮ ಅಣ್ಣನೂ ಬಂದಿದ್ದಾರೆ, ಬಾಲಕೃಷ್ಣ ಬಂದಿದ್ದಾರೆ, ಅವರು ವೀಲ್ ಚೇರ್ನಲ್ಲಿ ಬಂದಿದ್ದಾರೆ, ಅವರು ಎದುರುಗಡೆ ಕೂತಿದ್ದಾರೆ. ನನ್ನ ತಮ್ಮ ಸೂರ್ಯನಾರಾಯಣನೂ ಬಂದಿದ್ದಾರೆ. ಇನ್ನೊಬ್ಬ ತಮ್ಮ ಬರೋಕ್ಕಾಗಲಿಲ್ಲ, ಅವ್ರಿಗೆ ತೊಂದರೆ ಆಗಿರೋದ್ರಿಂದ.
ಇವ್ರು ನಮ್ಮ oldest member of the family.
ಹಾಂ, Family
Yeah.
ಏನಪ್ಪ?
ನಾನು ಒಂದು ಫೋಟೋ ಎಲ್ಲರೂ ಬರ್ತೀವಿ ಹಂಗಾರೆ. ಸರಿ, ಎಲ್ಲರೂ ಬನ್ನಿ. ಆಲ್ ಕಸಿನ್ಸ್ ಬನ್ನಿ.
ನೀನು ಹೋಗಪ್ಪ.
ಅಪ್ಪನ ಕರ್ಕೊಂಬನ್ನಿ. ಬಾಲಿ ಅಂಕಲ್ಗಾಗುತ್ತಾ ಬರೋದು?